ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ ಹೇಳ್ತಾ ಇದ್ದೀನಿ. Welcome to Rohini workshop. ಇವತ್ತೇನಂತಂದರೆ ನನ್ನ ಫೇಸ್ ಯಾಕೋ ಡಲ್ಲಾಗಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಇವತ್ತು ಫೇಸ್ ಮಾಸ್ಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನೇನು ಇಂಗ್ರೀಡಿಯೆಂಟ್ ಹಾಕಿ ಫೇಸ್ ಮಾಸ್ಕ್ನ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇಲ್ಲಿ ಇದು ಬಂದು ಏನೆಲೆ ಅಂತ ಗೆಸ್ ಮಾಡೋಕ್ಕಾಗತ್ತಾ? ಹಾಗೆ ಬೇಡ, ಇವಾಗ ಗೆಸ್ ಮಾಡೋ ಅಂಥದ್ದು. ಫ್ರೆಂಡ್ಸ್, ಇದು ಗಂಧದ ಎಲೆ. ಗಂಧದ ಎಲೆನ ಸ್ವಲ್ಪ ಒಂದು ಆರಿಂದ ಏಳು ಚಿಗುರು ತೊಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಅರ್ಧ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಹತ್ತು ಡ್ರಾಪ್ ಅಷ್ಟೇ ಹಾಕೋದು. ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಒಂದು ಚಿಕ್ಕದು ಆಲೂಗಡ್ಡೆ ತೊಗೊಂಡಿದ್ದೀನಿ ನೋಡಿ. ಇಷ್ಟನ್ನ ರುಬ್ಕೊಳ್ಬೇಕು ಫಸ್ಟು. ಆಮೇಲೆ ಮಿಲ್ತಾನಿ ಮಿಟ್ಟಿ ಒಂದು ದೊಡ್ಡ ಸ್ಪೂನಲ್ಲಿ ಸ್ಪೂನ್ ದೊಡ್ಡ ಸ್ಪೂನ್ ತೊಗೊಂಡಿದ್ದೀನಿ. ತೆಂಗೆ ಇದು ಕ ಅಕ್ಕಿ ಹಿಟ್ಟು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಶುಗರ್ ತೊಗೊಂಡಿದ್ದೀನಿ, ಅಂದರೆ ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಸ್ಪೂನು ಮೊಸರು ತೊಗೊಂಡಿದ್ದೀನಿ. ಇಷ್ಟು ಫೇಸ್ ಮಾಸ್ಕ್ ಮಾಡಿದ್ರೆ ಸದಾ ಕಾಲ ನಿಮ್ಮ ಫೇಸು ರಿಂಕಲ್ಸ್ ಬರಲ್ಲ, ಮತ್ತು ಕಪ್ಪನ್ನ ಹೋಗಿಸ್ಬೋದು. ಸದಾ ಪಳಪಳ ಅಂತ ಶೈನಿಂಗ್ ಬರ್ತಾ ಇರುತ್ತೆ, ಮತ್ತು ವೈಟ್ ಆಗೋದಕ್ಕೆ ಒಳ್ಳೆ ಟಿಪ್ಸ್ ಕೊಡ್ತಾಯಿದ್ದೀನಿ. ಇವತ್ತು ಗುಡ್ ಫೇಸ್ ಮಾಸ್ಕನ್ನು ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಫಸ್ಟ್ ರುಬ್ಕೊಳ್ಳೋಣ, ಪೇಸ್ಟ್ ಮಾಡ್ಕೊಳ್ಳೋಣ ಇದನ್ನು. ಫ್ರೆಂಡ್ಸ್ ನೋಡಿ, ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಮೂರು ಇರೋದಕ್ಕೆ ಅಂದರೆ ಫ್ರೆಂಡ್ಸ್ ನೋಡಿ, ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಅಕ್ಕಿ ಹಿಟ್ಟು, ಮಿಲ್ತಾನಿ ಮಿಟ್ಟಿ, ಶುಗರ್ ಇರೋದಕ್ಕೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಜೊತೆಗೆ ಮೊಸರು ಕೂಡ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಎರಡರಿಂದ ಒಂದು ಮೂರು ಹನಿಯಷ್ಟು ಲೆಮನ್ ಹಾಕೊಳ್ಳೋಣ, ಸಾಕು. ಇಷ್ಟನ್ನು ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಪ್ಯಾಕ್ ರೆಡಿ ಆಗುತ್ತೆ ನೋಡಿ. ಈ ರೀತಿಯಾಗಿದೆ. ಇದನ್ನು ಫೇಸ್ಗೆ ಹಾಕ್ಕೊಳ್ಳೋಣ. ಫೇಸ್ಗೆ ಹಾಕ್ಕೊಂಡು ಅರ್ಧ ಗಂಟೆ ಆದಮೇಲೆ ತಣ್ಣೀರಿಂದ ತೊಳಿಬೇಕು. ಬರೀ ಅರ್ಧ ಗಂಟೆ ಮಾತ್ರ ಬಿಡಬೇಕು ಫ್ರೆಂಡ್ಸ್, ಆಮೇಲೆ ತಣ್ಣೀರಿಂದ ತೊಳಿಬೇಕು. ಪೇಸ್ಟ್ನ ಅದನ್ನು ನೀಟಾಗಿ ಫೇಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಫೇಸಿಗೆ ಹಾಕ್ಕೊಂಡು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ತೊಳಿಬೇಕು. ಆಮೇಲೆ ಇದು ಮುಖನ ಶೈನ್ ಮಾಡುತ್ತೆ, ರಿಂಕಲ್ಸ್ನ ಕಮ್ಮಿ ಮಾಡುತ್ತೆ. ಆಮೇಲೆ ತೀರಾ ಎಲ್ರಿಗೂ ಯಾರ್ಯಾರಿಗೆ ವೈಟಾಗಿ ಕಾಣಿಸ್ಬೇಕು ಅಂತ ಆಸೆ ಇರುತ್ತೆ ಅವರು ಇದನ್ನು ಹಾಕಿ ಪರ್ಮನೆಂಟ್ ಹೋಮ್ ರೆಮಿಡಿಯಲ್ಲೇ ವೈಟ್ ಆಗ್ತೀರಾ ನೀವು. ಯಾವುದೇ ರೀತಿ ಕೆಮಿಕಲ್ ಯುಕ್ತ ಕ್ರೀಮ್ಗಳನ್ನ ಬಳಸ್ದಲ್ಲೂ ಕೂಡ ವೈಟ್ ಆಗ್ತೀರಾ. ಮತ್ತು ಪಿಗ್ಮೆಂಟೇಷನ್ ಎಲ್ಲ ಕಮ್ಮಿ ಆಗುತ್ತೆ. ಮತ್ತು ಕಣ್ ಕೆಳಗಡೆ ಬ್ಲ್ಯಾಕ್ ಸರ್ಕಲ್ ಇರುತ್ತಲ್ಲ, ಅದೆಲ್ಲ ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಹಾಕ್ಕೊಂಡು ಹಾಫ್ ಆನ್ ಅವರ್ ಆದಮೇಲೆ ನನ್ನ ಫೇಸ್ ನೋಡಿರೋ ಬನ್ನಿ ಫ್ರೆಂಡ್ಸ್. ಇವಾಗ ಫುಲ್ ಮುಖ ತುಂಬ ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಜೊತೆಗೆ ಕತ್ತಿನ ಭಾಗಕ್ಕೂ ಅಪ್ಲೈ ಮಾಡಿರೋ ಅಂಥದ್ದು. ನೀಟಾಗಿ ಅಪ್ಲೈ ಮಾಡಿಕೊಂಡ್ರೆ ಅದನ್ನು ಹಾಫ್ ಆನ್ ಅವರ್ ಬಿಟ್ಟು ತಣ್ಣೀರಲ್ಲಿ ವಾಶ್ ಮಾಡೋಣ.
ಫ್ರೆಂಡ್ಸ್ ನೋಡಿ, ನಾನು ಪ್ಯಾಕ್ ಹಾಕಿ ಇವಾಗ ತಾನೇ ಫೇಸ್ ವಾಶ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಶೈನಿಂಗ್ ಬಂದಿದೆ ಫೇಸ್. ನೋಡಿ ಎಲ್ಲ red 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 ಥರ ಅನ್ನಿಸ್ತಾ ಇದೆ. ನೀವು ಕೂಡ ಟ್ರೈ ಮಾಡಿ, ನೀವು ಸದಾ ಕಾಲ ವೈಟ್ ಆಗಿರ್ತೀರಾ. ಆ್ಯಂಡ್ ಫಿಗ್ ಪಿಗ್ಮೆಂಟೇಷನ್ ಏನಿರುತ್ತೆ ಅದೆಲ್ಲ ಕಮ್ಮಿ ಆಗುತ್ತೆ. ಮತ್ತು ಬ ಕಣ್ಣು ಕೆಳಗೆಲ್ಲ ಬ್ಲ್ಯಾಕ್ ಸರ್ಕಲ್ ಇರುತ್ತಲ್ವ, ಅದು ಕೂಡ ಕಮ್ಮಿ ಆಗುತ್ತೆ. ಸೊ ಮುಖ ನೋಡಿ ಎಷ್ಟು ಶೈನ್ ಶೈನಾಗಿ ಆಗ್ತಾ ಇದೆ ಅಲ್ಲ, ಶೈನಾಗಿ ಕಾಣಿಸ್ತಾ ಇದೆ. ಸೊ ನೀವು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚೆಚ್ಚು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್.